ಸೆಂಟ್ರಿಂಗ್ ಕೆಲಸದಲ್ಲಿ ಉಂಟಾದ ಮನಸ್ತಾಪ ಕೊಲೆಯಾಗಿ ಅಂತ್ಯವಾದ ಘಟನೆ ಹುಕ್ಕೇರಿ ತಾಲೂಕಿನ ಮದಮಕ್ಕನಾಳ ಗ್ರಾಮದಲ್ಲಿ ನಡೆದಿದ್ದು, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮೂವರು ಕೊಲೆ ಆರೋಪಿಗಳನ್ನು ಬಂಧಿಸುವಲ್ಲಿ ಹುಕ್ಕೇರಿ ಪೊಲೀಸರು ಯಶಸ್ವಿಯಾಗಿದ್ದಾರೆಂದು ಎಸ್ಪಿ ಡಾಕ್ಟರ್ Bhimashankar Guled ತಿಳಿಸಿದ್ದಾರೆ. ಹುಕ್ಕೇರಿ ತಾಲೂಕಿನ ಮದಮಕ್ಕನಾಳ ಗ್ರಾಮದ ಗದ್ದೆಯಲ್ಲಿ ಅಪರಿಚಿತರಿಂದ ಸಚಿನ್ ಕಾಂಬ್ಳೆ ಎಂಬಾತನನ್ನು ಕೊಲೆ ಮಾಡಲಾಗಿದೆ. ಬಸ್ ಚಾಲಕ ಗದ್ದೆಯಲ್ಲಿನ ಗದ್ದಲವನ್ನು ಕಂಡು ಗ್ರಾಮಸ್ಥರಿಗೆ ಮಾಹಿತಿ ನೀಡಿದ ಅನುಸಾರವಾಗಿ ಅಲ್ಲಿ ಹೋಗಿ ನೋಡಿದಾಗ ಸಚಿನ್ ಕಾಂಬ್ಳೆ ರಕ್ತದ ಮಡುವೆಯಲ್ಲಿ ಬಿದ್ದು ಸಾವನ್ನಪ್ಪಿರುವುದು ಬೆಳಕಿಗೆ ಬಂದಿದೆ. ಮೃತ ಸಚಿನ್ ಸಹೋದರ ಶಿವಾನಂದ್ ಕಾಂಬ್ಳೆ ದೂರು ದಾಖಲಿಸಿದ್ದಾರೆ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮಿಂಚಿನ ಕಾರ್ಯಾಚರಣೆ ನಡೆಸಿದ ಹುಕ್ಕೇರಿ ಪೊಲೀಸರು ವಿಶಾಲ್ ನಾಯ್ಕ್, ಗಣೇಶ್ ಹರಿಜನ್ ಮತ್ತು ಬಾಳೇಗೌಡ ಪಾಟೀಲ್ ಅವರನ್ನು ಬಂಧಿಸಿದ್ದಾರೆ. ಸೆಂಟ್ರಿಂಗ್ ಕೆಲಸದ ವಿಷಯವಾಗಿ ವಿಶಾಲ್ ನಾಯ್ಕ್, ಬಾಳೇಗೌಡ ಪಾಟೀಲ್ ಮತ್ತು ಮೃತ ಸಚಿನ್ ಸಹೋದರ ಶಿವಾನಂದ್ ನಡುವೆ ಈ ಮೊದಲೇ ಮನಸ್ತಾಪ ನಡೆದಿತ್ತು. ಅಲ್ಲದೆ ಇತ್ತೀಚೆಗೆ ಮದುವೆಯೊಂದರಲ್ಲಿ ವಿಶಾಲ್ ಮತ್ತು ಮೃತ ಸಚಿನ್ ನಡುವೆ ವಾಗ್ವಾದ ಕೂಡ ನಡೆದಿತ್ತು. ತನಿಖೆ ವೇಳೆ ಬೆಳಕಿಗೆ ಬಂದಿದೆ ಎಂದು ಎಸ್ಪಿ ಡಾಕ್ಟರ್ Bhimashankar Guled ಹೇಳಿದ್ರು.
ಮುಂಚೆ ಈ ಎ ಒನ್ ಆರೋಪಿ ಆಗಿರ್ತಕ್ಕಂಥ ವಿಶಾಲ್ ಹರಿಜನ್ ಮತ್ತು ಎ ತ್ರೀ ಬಾಳಗೌಡ ಪಾಟೀಲ್ ಈ ಶಿವಾನಂದ್ ಕಾಂಬಳೆ ಅವ್ರ ಜೊತೆ ಸೆಂಟ್ರಿಂಗ್ ಕೆಲಸದಲ್ಲಿ ಸಹಾಯಕರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಶಿವಾನಂದನ ಜೊತೆ ಬಿಟ್ಬಿಟ್ಟು ಅವರು ಗಣೇಶ್ ಟೀಮ್ಗೆ ಶಿಫ್ಟ್ ಆಗಿದ್ದರು. ಸೊ ವಿಶಾಲ್ ನಾಯಕ್ ಮತ್ತು ಬಾಳಗೌಡ ಪಾಟೀಲ್ ಯಾವಾಗ ಗಣೇಶ್ ಹರಿಜನ್ ಜೊತೆ ಇವರು ಶಿಫ್ಟ್ ಆದರು, ಆವಾಗಿಂದ ಇವರಿಬ್ಬರ ಮಧ್ಯೆ ಸ್ವಲ್ಪ ಮನಸ್ತಾಪ ಇತ್ತು. ಆ ಕಾರಣ ಮತ್ತು ಇವರು ಮುಂಚೆ ಇವ್ರ ಜೊತೆ ಸಹಾಯಕರಾಗಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೆಲವೊಂದು ಹಣವನ್ನು ಕೊಟ್ಟಿರಲಿಲ್ಲ ಅನ್ನುವಂಥದ್ದು ಕೂಡ ನಮ್ಮ ಮೇಲ್ನೋಟಕ್ಕೆ ನಮ್ಮ ತನಿಖೆಯಲ್ಲಿ ಕಂಡು ಬಂದಿರತಕ್ಕಂಥದ್ದು. ಇದ್ರ ಜೊತೆಗೆ ಈ ಸೆಂಟ್ರಿಂಗ್ ಪ್ಲೇಟನ್ನು ಈ ಕೊಲೆ ಆದಂಥ ಮೃತ ಸಚಿನ್ ಕಾಂಬ್ಳೆನ ಅಣ್ಣ ಶಿವಾನಂದ್ ಕಾಂಬ್ಳೆ ಕೂಡ ಇವ್ರ ಕಡೆಯಿಂದ ತೆಗೆದುಕೊಂಡಿದ್ದ, ಅವನ್ನ ವಾಪಸ್ ಕೊಟ್ಟಿರಲಿಲ್ಲ. ಮತ್ತು ಇತ್ತೀಚೆಗೆ ನಡೆದ ಒಂದು ಮದುವೆಯಲ್ಲಿ ವಿಶಾಲ್ ಮತ್ತು ಸಚಿನ್ ನಡುವೆ ಡಾನ್ಸ್ ಮಾಡೋ ವಿಚಾರವಾಗಿ ಒಂದು ಸಣ್ಣ ಮನಸ್ತಾಪ ಆಗಿತ್ತು. ಈ ರೀತಿ ಹಲವಾರು ಸಣ್ಣ ಪುಟ್ಟ ಘಟನೆಗಳು ನಡೆದಿದ್ದು. ಆದರೆ ದುರದೃಷ್ಟವಶಾತ್ ಇದೊಂದು ಕೊಲೆಗೆ ಕೊಲೆಯಲ್ಲಿ ಅಂತ್ಯಗೊಂಡಿದೆ. ಆ ಒಂದು ಗ್ರಾಮ ತುಂಬ ಶಾಂತ ರೀತಿಯ ಗ್ರಾಮ ಆಗಿತ್ತು ಮಧುಮಕ್ನಾಳ್ ಅಂತ. ಕಳೆದ ಐದು ವರ್ಷದಲ್ಲಿ ಅಲ್ಲಿ ಯಾವುದೇ ಒಂದು ಎಫ್ I R ಕೂಡ ಆಗಿರಲಿಲ್ಲ. ಈ ರೀತಿ ಒಂದು ಪ್ರಕರಣ ಆಗಿರೋದು ನಮಗೆ ತುಂಬ ಘಾಸಿಗೊಳಿಸಿದೆ. ಈಗಾಗಲೇ ಆರೋಪಿಗಳನ್ನ ನಾವು ನಮ್ಮ ವಶಕ್ಕೆ ತೆಗೆದುಕೊಂಡು ಏನು ಕ್ರಮ ತಗೋಬೇಕೋ ತೆಗೆದುಕೊಂಡಿದ್ದೀವಿ. ಅದ್ರ ಜೊತೆಗೆ ಇವ್ರನ್ನ ಈ ಸಂದರ್ಭದಲ್ಲಿ ಇವರಿಗೆ ಹಿಂದ್ಗಡೆಯಿಂದ ಸಪೋರ್ಟ್ ಮಾಡಿರೋರು ಕೂಡ ಒಂದಿಬ್ಬರು ಇರಬಹುದು ಅನ್ನುವಂಥ ಒಂದು ಮಾಹಿತಿ ನಮಗೆ ಲಭ್ಯ ಆಗಿದೆ. ಆ ಒಂದು ದಿಕ್ಕಿನಲ್ಲಿ ಕೂಡ ನಮ್ಮ ತನಿಖೆ ನಡೀತಾ ಇದೆ. ಮತ್ತೆ ಬೇರೆ ಯಾರಾದರೂ ಆರೋಪಿತರು ಅದರಲ್ಲಿ ಪಾಲ್ಗೊಂಡಿರೋದು ನಿಜವಾದರೆ ಅವ್ರನ್ನೂ ಕೂಡ ನಾವು ಈ ಮರ್ಡರ್ ಕೇಸಲ್ಲಿ ಅಳವಡಿಸ್ಕೊಂಡು ತನಿಖೆಯನ್ನು ಕೈಗೊಳ್ತೇವೆ.
ಇದರಲ್ಲಿ ಬೇರೆ ಯಾವುದು ಇದಿಲ್ಲ.
ಇದಿಷ್ಟೇ ಫ್ಯೂಡ್ ಇದೆನಾ ಏನಾದರೂ ಬೇರೆ?
ಸದ್ಯಕ್ಕೆ ನಮ್ಮ ತನಿಖೆಯಲ್ಲಿ ಇದಿಷ್ಟು ಅಂಶಗಳು ಕಂಡು ಬಂದಿರತಕ್ಕಂಥದ್ದು.
ಅವ್ರಿಗೇನು ಅಪರಾಧ ಹಿನ್ನೆಲೆ ಏನಿಲ್ಲಲ್ಲ ಸರ್, ಈಗ ಕೊಲೆ ಮಾಡಿದ್ದಾರೆ ಮುಂಚೆ?
ಅದೇ ಹೇಳಿದ್ನಲ್ಲ, ಕಳೆದ ಐದು ವರ್ಷದಲ್ಲಿ ಆ ಊರಲ್ಲೇ ಯಾವುದೂ ಅಪರಾಧ ಇಲ್ಲ.
ಹಾಂ, ಯಾವುದೂ ಆಗಿಲ್ಲ.
ಕಳೆದ ಐದು ವರ್ಷದಿಂದ ಮದಮಕ್ಕನಾಳ ಗ್ರಾಮದಲ್ಲಿ ಒಂದು ಎಫ್ಐಆರ್ ದಾಖಲಿರಲಿಲ್ಲ. ಆದರೆ ಈ ಘಟನೆ ಗ್ರಾಮಸ್ಥರನ್ನು ಬೆಚ್ಚಿ ಬೀಳಿಸಿದೆ. ವಿನೋದ್ ಕೋಲ್ಕಾರ್, ಕೆಎಂಎಂ ಕನ್ನಡ ನ್ಯೂಸ್, ಬೆಳಗಾವಿ.